ಸ್ನೇಹಿತರೆ ನಮಸ್ತೆ, Kiran Vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ನಾನು ಮಂಡ್ಯ mysore ಭಾಗದಲ್ಲಿ ಹೆಚ್ಚಾಗಿ ಮಾಡತಕ್ಕಂಥ upsaaru khara ರೆಸಿಪಿಯನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿರಬಹುದು ಅಥವಾ ದೊಡ್ಡವರು ಇರಬಹುದು, ಶೀತ ಕೆಮ್ಮು ಇದ್ದಾಗ ಈ ಥರದ ಒಂದು ಸಾಂಬಾರು ಮಾಡಿ ಸೇವಿಸಿದರೆ ನಿಮ್ಮ ಶೀತ ಕೆಮ್ಮು ಅನ್ನೋದು ಸ್ವಲ್ಪ ಕಂಟ್ರೋಲ್ಗೆ ಬರುತ್ತದೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು upsaaru ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಮ್ಮ ಕೈಯಲ್ಲಿ 2 ಇಡಿ ಆಗುವಷ್ಟು ಹೆಸರು ಕಾಳನ್ನು ನಾವು ಅಡುಗೆ ಮಾಡುವ ಒಂದು ಅರ್ಧ ಗಂಟೆ ಮುಂಚೆ ನೀರಲ್ಲಿ ನೆನೆ ಹಾಕೋಣ. ನೆಕ್ಸ್ಟ್ ರೈಸ್ ಮಾಡೋಕ್ಕೆ ಅಂತ ತಗೊಂಡ ಅಕ್ಕಿಯನ್ನು 2 ಸರಿ ನೀರಿನಲ್ಲಿ ಚೆನ್ನಾಗಿ ತೊಳೆದು ಮೂರನೇ ಬಾರಿಗೆ ಅಕ್ಕಿ ತೊಳೆದ ನೀರನ್ನು ಚೆಲ್ಲದೆ ಅದನ್ನು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಎತ್ತಿಡೋಣ. ಯಾಕೆಂದರೆ ಅಕ್ಕಿ ತೊಳೆದ ನೀರಿನಲ್ಲಿ upsaaru ಮಾಡಿದರೆ ಅದರ ರುಚಿ ಚೆನ್ನಾಗಿರುತ್ತೆ. upsaaru ಮಾಡೋಕ್ಕೆ ಅರಿವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಎಂಬ 2 ಬಗೆಯ ಸೊಪ್ಪುಗಳನ್ನು ತೆಗೆದುಕೊಂಡು ಅವುಗಳನ್ನು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಅರ್ಧ ಗಂಟೆ ಮುಂಚೆ ನೀರಲ್ಲಿ ನೆನೆ ಹಾಕಿದ ಹೆಸರು ಕಾಳನ್ನ ಜೊತೆ ಒಂದು ಹಿಡಿ ತೊಗರಿಬೇಳೆಯನ್ನು ತೆಗೆದುಕೊಂಡು ಅದನ್ನು ವಾಶ್ ಮಾಡಿದ ಮೇಲೆ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವ ಸೊಪ್ಪನ್ನು ಅದರ ಜೊತೆ ಸೇರಿಸ್ಕೊಳ್ಳೋಣ. ಜೊತೆಗೆ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವ ಟೊಮೆಟೊ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ ಮತ್ತು ಅಕ್ಕಿ ತೊಳೆದ ನೀರನ್ನು ಜೊತೆಗೆ ಸೇರಿಸಿಕೊಂಡು ಕುಕ್ಕರಲ್ಲಿ ಬೇಯಕ್ಕಿಡೋಣ. ನೀರು ಸಾಕಾಗಿಲ್ಲ ಅಂದರೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇಷ್ಟೇ ಸ್ನೇಹಿತರೆ, 3ರಿಂದ 4 ಕುಕ್ಕರ್ ವಿಷಲ್ ಹೊಡೆದರೆ ನಮ್ಮ upsaaru ರೆಡಿ ಸ್ನೇಹಿತರೆ. ಇನ್ನೇನಿದ್ರೆ ನಾವು ಅದಕ್ಕೆ ಖಾರಕ್ಕೆ ರೆಡಿ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇನ್ನು ಮೈನಾಗಿ upsaaru khara ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೋಡೋಣ. ನಾನಿಲ್ಲಿ 10 ಗುಂಟೂರು ಮೆಣಸಿನಕಾಯಿ ಮತ್ತು 4 ಬ್ಯಾಡಗಿ ಮೆಣಸಿನಕಾಯಿ, ಟೋಟಲಾಗಿ ಒಂದು 14 ಮೆಣಸಿನಕಾಯಿ ತೊಗೊಂಡಿದ್ದೀನಿ. ಜೊತೆಗೆ 2 ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, 1 ಸ್ಪೂನು ಕರಿಮೆಣಸು, 2 ಸ್ಪೂನ್ ಜೀರಿಗೆ ಮತ್ತು 1 ಸ್ಪೂನು ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಈ ಹುಚ್ಚೆಳ್ಳು ಏನಂದರೆ ಅದು ಕಪ್ಪು ಬಣ್ಣದ ಬೀಜವಾಗಿದ್ದು ಸೂರ್ಯಕಾಂತಿ ಬೀಜಕ್ಕಿಂತಲೂ ಚಿಕ್ಕದಾಗಿರುತ್ತೆ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ ಮತ್ತು ಅವರು ರೊಟ್ಟಿ ಜೊತೆ ತಿನ್ನಲಾಗುವ ಚಟ್ನಿ ಪುಡಿ ತಯಾರು ಮಾಡಲು ಇದನ್ನು ಬಳಸುತ್ತಾರೆ. ಇದರಲ್ಲಿ ಎಣ್ಣೆಯ ಅಂಶವಿದ್ದು ಇದರಲ್ಲಿ ಎಣ್ಣೆಯನ್ನು ಕೂಡ ತಯಾರು ಮಾಡುತ್ತಾರೆ. ಇನ್ನು ಮಾಮೂಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಳ್ಳೋಣ.
ನಾವು ನಾಟಿ ಕೊತ್ತಂಬರಿ ತಿಂದರೆ ನಮ್ಮ ಗ್ಯಾಸ್ಟ್ರಿಕ್ ಮತ್ತು ನಮ್ಮ ಕೆಮ್ಮು ಶೀತ ಎಲ್ಲ ಕಡಿಮೆ ಆಗ್ತದೆ. ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ.
ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿಯನ್ನು ಈ ರೀತಿ ಬಿಡಿಸ್ಕೊಂಡು ನೆಕ್ಸ್ಟು ಕರಿಮೆಣಸು, ಮೆಣಸು, ಜೀರಿಗೆ, ಹುಚ್ಚೆಳ್ಳು ಇವುಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಹುಚ್ಚೆಳ್ಳು, ಜೀರಿಗೆ, ಮೆಣಸು ಎಲ್ಲ ಹಾಕೋಣ.
ಮೆಣಸಿನಕಾಯಿದು ಕಲರ್ ಚೇಂಜ್ ಆಗೋ ತನಕ ಹೀಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ಆಯಿತು. ಗ್ಯಾಸ್ ಆಫ್ ಮಾಡಿದ ಮೇಲೆ ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣನ್ನು ಸೇರಿಸಿ ಫ್ರೈ ಮಾಡಿರೋ ಇಂಗ್ರೀಡಿಯೆಂಟ್ಸನ್ನು ತಣ್ಣಗಾಗಕ್ಕೆ ಬಿಡಿ.
ಕಂಪ್ಲೀಟ್ ತಣ್ಣಗಾದ ಮೇಲೆ ಎಲ್ಲವನ್ನು ಮಿಕ್ಸ್ ಜಾರಿಗೆ ಹಾಕಿ ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ತರಿ ತರಿಯಾಗಿ ರುಬ್ಬಿದರೆ upsaaru khara ರೆಡಿಯಾಗುತ್ತೆ ಸ್ನೇಹಿತರೆ. ಫೈನಲಿ ಸ್ನೇಹಿತರೆ, ಒಂದು ಕಡೆ upsaaru ರೆಡಿಯಾಗಿದೆ, ಇನ್ನೊಂದು ಕಡೆ upsaaru khara ರೆಡಿಯಾಗಿದೆ. ಈ ಉಪ್ಸಾರಿನ ಜೊತೆ ನಾವು ಪೇಸ್ಟ್ ಮಾಡಿದ ಖಾರವನ್ನು ಸೇರಿಸಿಕೊಂಡು ಮುದ್ದೆ ಜೊತೆಗಾದರೂ ತಿನ್ನಬಹುದು, ಇಲ್ಲವಾದಲ್ಲಿ ರೈಸ್ ಜೊತೆಗಾದರೂ ಟ್ರೈ ಮಾಡಬಹುದು. ಈ ಉಪ್ಪೆಸರು ಖಾರವನ್ನು ಒಮ್ಮೆ ಮಾಡಿದರೆ ಸುಮಾರು 15 ದಿನಗಳವರೆಗೆ ಫ್ರಿಡ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡಿಕೊಳ್ಳಬಹುದು. ಬಿಸಿ ಅನ್ನದ ಜೊತೆ ಈ ಖಾರ ಮತ್ತು ತುಪ್ಪವನ್ನು ಸೇರಿಸಿ ತಿಂತಾ ಇದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಈ upsaaru ಹಾಗೂ upsaaru ಖಾರದ ಕಾಂಬಿನೇಷನ್ ನಮ್ಮ ದೇಹಕ್ಕೆ ಮೆಡಿಸಿನ್ ಥರ ವರ್ಕ್ ಆಗುತ್ತೆ. ಮಕ್ಕಳು ದೊಡ್ಡವರು ಅಂತ ಕೆಮ್ಮು ಶೀತ ಬಂದಾಗ ಹಾಸ್ಪಿಟಲ್ ಹೋಗೋ ಬದಲು ಈ ಥರ ಸಾಂಬಾರು ಮಾಡಿಕೊಂಡು ತಿಂದರೆ ಅದನ್ನು ಕಂಟ್ರೋಲ್ ಮಾಡಿಕೊಳ್ಳಬಹುದು. ಈ ರೆಸಿಪಿ ಇಷ್ಟವಾದಲ್ಲಿ ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.